ಇಪ್ಪತ್ತನೇ ವಾರ್ಡಿನ ಉಪಚುನಾವಣೆಯಲ್ಲಿ ಆ, ಜಯಶಾಲಿಯಾಗಿದ್ದೀರಿ. ಅದರಿಂದಾಗಿ ಈಗ ನಿಮಗೆ ಸರ್ಟಿಫಿಕೇಟ್ ವಿತರಣೆ ಮಾಡ್ತೀವಿ.
ಹೊರಗಡೆ ಫೋಟೋನೇ ಬರೋದು, ಇದೇನು ಬರಲ್ಲ.
ಆಗಲಿ, ಅಫಿಷಿಯಲ್ ಆಗಿ. Thank you sir, thank you.
ಇಲ್ಲ.
Thank you very much, sir.
ಹೇಳಿ ಸರ್.
ಆ, ದಿನಾಂಕ ಐದು ನಂಜನಗೂಡು ನಗರಸಭೆ ಇಪ್ಪತ್ತನೇ ವಾರ್ಡ್ಗೆ ಈ ಉಪಚುನಾವಣೆಯನ್ನು ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಡೆಸಲಾಯಿತು. ಸದರಿ ಉಪಚುನಾವಣೆಯ ಮತ ಎಣಿಕೆ ಕಾ- ಕಾರ್ಯವನ್ನು ಈ ದಿನ, ಅಂದರೆ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಬೆಳಗ್ಗೆ ಎಂಟು ಗಂಟೆಗೆ ಪ್ರ- ಪ್ರಾರಂಭಿಸಿ ಈಗ ಎಣಿಕೆ ಕಾರ್ಯ ಪೂರ್ಣಗೊಂಡಿದೆ. ಅದರಲ್ಲಿ ಎಣಿಕೆ ಕಾರ್ಯದಲ್ಲಿ ಈಗ ಮೊದಲನೇ ಅಭ್ಯರ್ಥಿಯಾದಂಥ ಜಯಲಕ್ಷ್ಮಿಯವರು ಆ, ಐದು ಮತಗಳು ಮತ್ತು ಎರಡನೇ ಅಭ್ಯರ್ಥಿಯಾದ ದೊರೆಸ್ವಾಮಿಯವರು ನೂರ ಎಂಬತ್ತಾರು ಮತಗಳು, ಮೂರನೇ ಅಭ್ಯರ್ಥಿಯಾದಂಥ ಪಿ ಮಹೇಶ್ ಅತಿಖಾನೆ ಅವರು ಇನ್ನೂರ ಮೂವತ್ತೊಂದು ಮತಗಳು ಮತ್ತು ನಾಲ್ಕನೇ ಅಭ್ಯರ್ಥಿಯಾದಂಥ ಆರ್ ಸುಬ್ರಹ್ಮಣ್ಯ ಅವರು ನೂರ ನಲವತ್ನಾಲ್ಕು ಮತಗಳನ್ನು ಪಡೆದಿರ್ತಾರೆ. ಮತ್ತು ನೋಟಾಗೆ ಎರಡು ಮತಗಳು ಪ ದೊ- ದೊರೆತಿರ್ತವೆ. ಈ ಎಲ್ಲ ಒಟ್ಟು ಮತಗಳು ಸೇರಿ ಐನೂರ ಅರವತ್ತೆಂಟು ಮತಗಳಾಗಿರ್ತವೆ. ಅದರಿಂದಾಗಿ ಅತಿ ಹೆಚ್ಚು ಮತಗಳನ್ನು ಪಡೆದಿರ್ತಕ್ಕಂಥ ಪಿ ಮಹೇಶ್ ಅತಿಖಾನೆ ಅವರನ್ನ ಇಪ್ಪತ್ತನೇ ವಾರ್ಡಿನ ಜ- ನಡೆದ ಚುನಾವಣೆಯಲ್ಲಿ ಆ, ಜಯಶೀಲರಾಗಿರ್ತಾರೆ ಅಂತ ಘೋಷಣೆ ಮಾಡಲಾಗಿದೆ.
ಪೂರ್ಣವಾದ ಗೆಲುವು ನನ್ನ ಪಕ್ಷದ ಕಾರ್ಯಕರ್ತರ ಗೆಲುವು, ಪಕ್ಷದ ಗೆಲುವು ಮತ್ತು ಅಲ್ಲಿನ ಪ್ರಜ್ಞಾವಂತ ಮತದಾರರ ಗೆಲುವು ಮತ್ತು ನಮ್ಮೆಲ್ಲ ಮುಖಂಡರ ಗೆಲುವು ಅಂತ ನಾನಾದರೂ ಭಾವಿಸ್ತೇನೆ. ಈ ಒಂದು ಗೆಲುವಿಗೆ ತೆರೆಮರೆ ಹಿಂದೆ ಮತ್ತು ಪಕ್ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾಕಷ್ಟು ಜನ ಕಾರ್ಯ ಕಾರಣರಾಗಿದ್ದಾರೆ. ಅವರಿಗೆ ಮೊಟ್ಟ ಮೊದಲಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಈ ಒಂದು ಗೆಲುವಿಗೆ ಹಗಲಿರುಳು ಶ್ರಮಿಸಿದ ನಮ್ಮ ನೆಚ್ಚಿನ ಮಾಜಿ ಶಾಸಕರಾದ ಹರ್ಷವರ್ಧನ್ ಸಾಹೇಬರು, ಹಾಗೆಯೇ ಎಂ ಪಿ ಅವರಾದ ಶ್ರೀನಿವಾಸ ಸಾಹೇಬರು, ಹಾಗೆಯೇ ಆಶೀರ್ವಾದ ಮಾಡಿದ ವಿಜಯಣ್ಣ ಅವರು, ರಾಜ್ಯಾಧ್ಯಕ್ಷ ವಿಜಯಣ್ಣ ಅವರು, ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರು ಮಂಡಳ ಸೋಮಶೇಖರ್ ಅವರು, ಮಂಡಳ ಅಧ್ಯಕ್ಷ ಶ್ರೀನಿವಾಸ ರೆಡ್ಡಿ ಅವರು, ತಾಲೂಕಾದ ಮಹೇಶ್ ಅವರು, ಮತ್ತು ನಗರಸಭೆಯ ಮಾಜಿ ಉಪಾಧ್ಯಕ್ಷರಾದ ಮಾಧುಸ್ವಾಮಿ ಅವರು ಹಾಗೂ ಇಲ್ಲಿರುವ ಎಲ್ಲ ಕಾರ್ಯಕರ್ತ ಬಂಧುಗಳು, ಜೊತೆಗೆ ನನ್ನೆಲ್ಲ ಮುಖಂಡರು, ಹಾಗೆಯೇ ನನಗೆ ಬೆನ್ನೆಲುಬಾಗಿ ನಿಂತ ಆ ವಾರ್ಡಿನ ಮುಖಂಡರುಗಳಾದ ಅದರಲ್ಲೂ ವಿಶೇಷವಾಗಿ ವಿನಯ್ರವರು ಮತ್ತು ಪ್ರೇಮ ಶಂಭಯ್ಯ ಅವರು, ಆನಂದ್ರವರು, ಹಾಗೆ ಮಹೇಶ್ ಅವರು, ಬಸವಣ್ಣವರು, ಸಾಕಷ್ಟು ಜನ, ಸಂಜಯ್ ಶರ್ಮಾ ಅವರು, ಹೀಗೆ ಸಾಕಷ್ಟು ಜನ ನನ್ನ ಗೆಲುವಿಗೆ ಕಾರಣಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ಮತ್ತು ತಪ್ಪಾಗಿ ಭಾವಿಸಬೇಡಿ, ಸಾಕಷ್ಟು ಮುಖಂಡರು ನನ್ನ ಅಕ್ಕಪಕ್ಕ ಇದ್ದಾರೆ, ಅವ್ರ ಹೆಸರು ಹೇಳಲಿಲ್ಲ ಅಂತೇಳಿ ಎಲ್ಲರೂ ಚಿತ್ರದಲ್ಲೇ ಇರೋದ್ರಿಂದ ಅವ್ರಿಗೆಲ್ಲರಿಗೂ ಈಗಲೇ ನಾನು ಧನ್ಯವಾದಗಳನ್ನ ಮತ್ತು ನನ್ನ ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ನನ್ನ ಮೊದಲ ಚುನಾವಣೆ. ಆದರೆ ನನಗೆ ಸಕ್ರಿಯ ಚುನಾವಣೆಯಲ್ಲಿ ಅನುಭವನೇ ಇರಲಿಲ್ಲ. ಹಾಗಾಗಿ ನನ್ನನ್ನು ನಂಬಿ ಆಯ್ಕೆ ಮಾಡಿ ನನ್ನೆಲ್ಲ ಮುಖಂಡರುಗಳು ನನ್ನ ಜೊತೆ ಹಗಲಿರುಳು ಶ್ರಮಿಸಿದ್ರು. ಹಾಗಾಗಿ ನನಗೆ ಮೊದಲನೇ ಚುನಾವಣೆ ಅನ್ನಿಸ್ತೇ ಇಲ್ಲ. ಯಾಕಂದರೆ ಎಲ್ಲ ಕೆಲಸ ಕಾರ್ಯಗಳನ್ನು ಅವರೇ ಮಾಡಿದರು ಚುನಾವಣೆಯಿಂದ ಹಿಡಿದು ವಿನ್ ಆಗೋ ತನಕ. ಹಾಗಾಗಿ ಅವ್ರಿಗೆ ನಾನು ಚಿರಋಣಿಯಾಗಿರೋಕ್ಕೆ ಇಷ್ಟಪಡ್ತೇನೆ. ಮತ್ತು ನಮ್ಮ ಬಿ ಜೆ ಪಿ ಪಕ್ಷ ಇನ್ನೂ ಕೂಡ ಬಲವಾಗಿದೆ ನಂಜನಗೂಡಿನಲ್ಲಿ. ಈ ಒಂದು ಫಲಿತಾಂಶ ಸಾಕಷ್ಟು ಉತ್ತರಗಳನ್ನ ಕೊಟ್ಟಿದೆ. ಮುಂದಿನ ನಮ್ಮ ಲೋಕಸಭಾ ಚುನಾವಣೆಗೆ ಅದೊಂದು ದಿಕ್ಸೂಚಿ ಮತ್ತು ಜನ ನಮ್ಮ ಬಿ ಜೆ ಪಿ ಪರವಾಗಿದ್ದಾರೆ ಅನ್ನೋದನ್ನು ಮತ್ತೊಮ್ಮೆ ಸಾಬೀತುಪಡಿಸ್ತಾ ಪಡಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಒಂದು ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ನಾನು ವಂದನೆಗಳನ್ನ ಹೇಳ್ತೇನೆ. ಪ್ರಚಾರಕ್ಕಾಗಿ ಮೈಸೂರಿನಿಂದಲೂ ಕೂಡ ನಮ್ಮ ಶಾಸಕರಾದ ಶ್ರೀವಾಸ್ ಸಾಹೇಬರು ಬಂದಿದ್ದರು, ಮೈವಿ ರವಿಶಂಕರ್ ಅವರು ಬಂದಿದ್ದರು, ಹಾಗೆಯೇ ಸಿದ್ದರಾಜು ಅವರು ಎಮ್ ಎಲ್ ಮಾಜಿ ಎಮ್ ಎಲ್ ಸಿ ಸಿದ್ದರಾಜು ಅವರು ಬಂದಿದ್ದರು. ಮತ್ತು ಕಡೇ ದಿನ ದೇವಸ್ಥಾನಕ್ಕೆ ಬಂದು ನಮ್ಮನ್ನು ಆರೈಸಿದ ನಿರ್ ಮಾಜಿ ಶಾಸಕರಾದ ನಿರಂಜನ್ ಅವರವರು, ಮಹಾದೇವನವರು ಬಂದಿದ್ದರು. ಹಾಗೆ ಇನ್ನೊಬ್ಬ ನಿಗಮ ಮಂಡಳಿಯ ಕೃಷ್ಣಪ್ಪ ಗೌಡರು, ಈಗ ಸಾಕಷ್ಟು ಜನ ಈ ಒಂದು ಗೆಲುವಿಗೆ ಕಾರಣಕರ್ತರಾಗಿದ್ದಾರೆ. ಅವರು ಕೂಡ ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲ ಸರ್, ಯಾಕಂದ್ರೆ ಇದು ಟ್ರಯಾಂಗ್ಯುಲರ್ ಫೈಟ್ ಆದ್ರಿಂದ ಅದು ಸಹಜವಾಗಿ ನಾವು ವಿನ್ ಕಡೆ ಅಂದರೆ ಗೆಲುವಿನ ಕಡೆ ನಾವು ನಮ್ಮ ಗಮನವನ್ನು ಹರಿಸಿದೇ ಹೊರತು ಲೀಡ್ ಕಡೆ ಖಂಡಿತ ಗಮನವನ್ನು ಹರಿಸಿರ್ಲಿಲ್ಲ ನಾವು. ಹಾಗೆ ಗೆದ್ದಿದ್ದೀವಿ. ಮತ್ತೊಮ್ಮೆ ಅದು ಬಿ ಜೆ ಪಿಯ ಪ್ರಜ್ಞಾವಂತರ ವಾರ್ಡ್ ಅನ್ನೋದನ್ನು ಅಲ್ಲಿನ ಮತದಾರರು ನಿರ್ಧರಿಸಿದ್ದಾರೆ, ಪ್ರೂವ್ ಮಾಡಿದ್ದಾರೆ.